ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಇನ್ಸ್ಟೆಂಟಾಗಿ ಬೇಕರಿ ಸ್ಟೈಲ್ ಜಿಲೇಬಿ ಯಾವ ರೀತಿ ಮನೆಯಲ್ಲಿ ಮಾಡೋದು ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಬಿಗ್ನರ್ ಕೂಡ ಮಾಡ್ಕೊಳ್ಬೋದು, ನಾವು ಎಂದೂ ಮಾಡಿಲ್ಲ ಅನ್ನೋರು ಕೂಡ ಮಾಡ್ಕೊಳ್ಬೋದು. ಅಷ್ಟು ಸುಲಭವಾಗಿ ಈ ಜಿಲೇಬಿ ರೆಡಿಯಾಗುತ್ತೆ. ಇನ್ನು ಮುಂದೆ ಮಾರ್ಕೆಟ್ನಿಂದ ತರೋದು ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿ ತುಂಬ ಸುಲಭವಾಗಿ ಜ್ಯೂಸಿಯಾಗಿ ಜಿಲೇಬಿನ ಯಾವ ರೀತಿ ಮಾಡೋದು ನೋಡಿ. ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಈ ಜಿಲೇಬಿ ಮುರಿಯುವುದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟೇ ಅಲ್ಲ, ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಡುತ್ತಾರೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. 1 ಕಪ್ ಮೈದಾ ಹಿಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಜ್ಯೂಸಿಯಾಗಿ ಜಿಲೇಬಿನ ಮಾಡ್ಕೊಳ್ಬೋದು. ನಾನಿಲ್ಲಿ ನಿಮಗೆ ಒಂದು ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಜ್ಯೂಸಿಯಾಗಿ ಜಿಲೇಬಿ ರೆಡಿಯಾಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಟಿಪ್ಸ್ ಹೇಳ್ತಾ ಇರ್ತೀನಿ, ಅದೇ ರೀತಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೊದಲು ಈ ರೀತಿ ಕಡಾಯಿನ ಇಟ್ಕೊಳ್ಳಿ. ತುಂಬ ತಳ ಇರೋ ಕಡಾಯಿನ ತಗೊಳಕ್ಕೆ ಹೋಗಬೇಡಿ. ಈ ರೀತಿ ಕಡಾಯಲ್ಲಿ ಜಿಲೇಬಿ ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ಈ ರೀತಿ ಇರೋದನ್ನು ತಗೊಳ್ಳಿ. ನೋಡಿ, ಇವಾಗ ಒಂದು ಪಾತ್ರೆಗೆ 1 ಕಪ್ ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. 1 ಕಪ್ ಮೈದಾ ಹಿಟ್ಟಿನಲ್ಲಿ ಬಹಳ ಜಿಲೇಬಿ ರೆಡಿಯಾಗುತ್ತೆ, ಜಾಸ್ತಿ ಏನು ಬೇಕಾಗುವುದಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ ವಿಸ್ಕರ್ನಿಂದ. ಈಗ ಒಂದು ಅರ್ಧ ಕಪ್ ಮೊಸರು ಹಾಕೊಳ್ತಾ ಇದ್ದೀನಿ, ಹಾಗೆ ಅರ್ಧ ಕಪ್ ನೀರು ಹಾಕೊಳ್ತಾ ಇದ್ದೀನಿ. ನೀವು ಒಂದೇ ಸಲ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಅರ್ಧ ಕಪ್ ಮೊಸರು, ಅರ್ಧ ಕಪ್ ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬೇಕಾದರೆ ಇನ್ನೂ ಸ್ವಲ್ಪ ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ. ನೋಡಿ, ಈ ಹದಕ್ಕಿರಬೇಕು. ವಿಸ್ಕರ್ನಿಂದ ನಾವು ಎತ್ತಿದ್ರೆ ಡ್ರಾಪ್ ರೀತಿ ಬೀಳ್ತಾ ಇರಬೇಕು. ನೋಡಿ, ಈ ರೀತಿ ರೆಡಿ ಆದ ನಂತರ ಹಿಟ್ಟನ್ನು ಒಂದು ಪಾತ್ರೆನ ತಗೊಳ್ಳಿ. ಅದಕ್ಕೆ ನಾವು ಯಾವ ಕಪ್ಪಿನಿಂದ ಮೈದಾ ಹಿಟ್ಟು ಅಳೆದಿದ್ವಲ್ಲ, ಅದೇ ಕಪ್ಪಿನಿಂದ 1 ಕಪ್ ಸಕ್ಕರೆ ತಗೊಳ್ತಾ ಇದ್ದೀನಿ. ನೀವು ಮೈದಾ ಹಿಟ್ಟು ಎದರಿಂದ ಅಳತೆ ಮಾಡ್ಕೊಳ್ತೀರ ಅದರಿಂದನೇ ಸಕ್ಕರೆ ಅಳತೆ ಮಾಡ್ಕೊಳ್ಳಿ, ಸರಿಯಾಗಿ ಪ್ರಮಾಣ ಸಿಗುತ್ತೆ. ಗ್ಯಾಸ್ ಮೇಲೆ ಇಟ್ಟು ಅದನ್ನು ಒಂದೆಳೆ ಪಾಕ ಬರುವವರೆಗೂ ಕುದಿಸ್ಕೊಳ್ಬೇಕು. ನೋಡಿ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿ ನಾವು ಪಾಕ ರೆಡಿ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ನಾವು ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಏಕೆಂದರೆ ನಾವು ಮಾರ್ಕೆಟ್ನಲ್ಲಿ ಬೇಕ್ರಿಯಲ್ಲಿ ಯೆಲ್ಲೋ ಕಲರ್ ಹಾಗೂ ಆರೆಂಜ್ ಕಲರ್ ಸಿಗುತ್ತೆ. ನಿಮ್ಮ ಹತ್ರ ಯಾವ ಕಲರ್ ಇದೆ ಎರಡರಲ್ಲಿ ಒಂದು ಹಾಕ್ಕೊಳ್ಳಿ. ನಾನಿಲ್ಲಿ ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಆರೆಂಜ್ ಕಲರ್ ಹಾಕಿದ್ರೂ ನಡೆಯುತ್ತೆ. ಎರಡು ಕಲರಲ್ಲಿ ಜಿಲೇಬಿ ಸಿಗುತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ರೆಡಿಯಾಗಿದೆ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಒಂದೇ ಪಾಕ ಬಂದರೆ ಸಾಕು, ಜಾಸ್ತಿ ಗಟ್ಟಿ ಪಾಕ ಏನು ಬೇಕಾಗುವುದಿಲ್ಲ. ನೋಡಿ, ಸ್ವಲ್ಪ ಕೈಗೆ ಪಾಕ ಹಚ್ಕೊಂಡ್ರೆ ಗೊತ್ತಾಗುತ್ತೆ. ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಪಾಕ ಅಂಟಂಟೆ ರೀತಿ ಆದರೆ ಸಾಕು. ನೋಡಿ, ಇಷ್ಟೊಂದು ಬಂದರೆ ಸಾಕು. ಇವಾಗ ಇದಕ್ಕೆ ನಾವು ಲಿಂಬೆಹಣ್ಣಿನ ರಸ ಹಾಕ್ಕೊಳ್ಬೇಕು. ಲಿಂಬೆಹಣ್ಣಿನ ರಸ ಹಾಕುವುದರಿಂದ ಪಾಕ ಗಟ್ಟಿ ಆಗುವುದಿಲ್ಲ. ನೋಡಿ, ಲಿಂಬೆಹಣ್ಣಿನ ರಸ ಹಾಕಿ ಫ್ಲೇಮ್ನ ಚಿಕ್ಕದಾಗಿ ಮಾಡ್ಕೊಳ್ಳಿ. ಮಾಡಿ ಇನ್ನೊಂದು ಕಡೆ ಇಟ್ಕೊಳ್ಳಿ. ನೋಡಿ, ಇಲ್ಲಿಯ ತನಕ ಹಿಟ್ಟು ತುಂಬ ಚೆನ್ನಾಗಿ ನೆನೆದಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ತಿಂಬ ಸೋಡಾ ಹಾಕ್ತಾ ಇದ್ದೀನಿ, ಅಂದರೆ ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಡುಗೆ ಸೋಡಾ ಏನು ಜಾಸ್ತಿ ಬೇಕಾಗುವುದಿಲ್ಲ, ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಇವಾಗ ನಾನು ಎಣ್ಣೆ ಕವರಿಗೆ ಈ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಉಪ್ಪಿನ ಕವರು ಅಥವಾ ಪೈಪಿಂಗ್ ಬ್ಯಾಗ್ ಸಿಗುತ್ತೆ ಅಲ್ವ, ಅದರಲ್ಲಿ ಮಾಡಿಕೊಂಡ್ರೂ ನಡೆಯುತ್ತೆ. ನಾವು ಹಳ್ಳಿಯಲ್ಲಿರುವುದರಿಂದ ಅವೆಲ್ಲ ಸಿಗುವುದಿಲ್ಲ. ಅದಕ್ಕೆ ನಾನು ಎಣ್ಣೆ ಪಾಕೆಟ್ನಲ್ಲೇ ಹಾಕ್ಕೊಂಡು ತುದಿ ಮಾತ್ರ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಒಂದೇ ಸಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಜಿಲೇಬಿ ತುಂಬ ಬೇಗ ಮಾಡ್ಕೊಳ್ಬೋದು. ಎಣ್ಣೆನೂ ಜಾಸ್ತಿ ಬೇಕಾಗುವುದಿಲ್ಲ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಜಿಲೇಬಿನೇ ಹಾಕ್ಕೊಳ್ಬೇಕು, ಜಾಸ್ತಿ ಎಣ್ಣೆ ಕಾದಿರಬಾರ್ದು. ನೋಡಿ, ಇಲ್ಲಿ ನಾನು ಜಿಲೇಬಿ ಹಾಕ್ತಾ ಇದ್ದೀನಿ. ಇದು ಬಹಳ ಸೈಜಲ್ಲಿ ಚಿಕ್ಕದಾಗಿ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನೀವು ಬೇಕಾದರೆ ಇನ್ನೂ ಸ್ವಲ್ಪ ತುದಿನ ಕಟ್ ಮಾಡಿ ದಪ್ಪ ರೀತಿ ಮಾಡ್ಕೊಳ್ಬೋದು. ಈ ರೀತಿ ಒಂದೇ ಸಲ ನೀವು ಕಟ್ ಮಾಡಬಾರ್ದು. ಈ ರೀತಿ ರೆಡಿ ಮಾಡಿಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ತುಂಬ ಕ್ರಿಸ್ಪಿಯಾಗಿ ಜಿಲೇಬಿ ರೆಡಿ ಆಗುತ್ತೆ. ಇವಾಗ ಇದನ್ನು ತೆಕ್ಕೊಳ್ಳಿ. ನೋಡಿ, ತೆಕ್ಕೊಂಡು ಪಾಕದಲ್ಲಿ ಹಾಕ್ಕೊಳ್ಬೇಕು. ಪಾಕನೂ ತುಂಬ ಬಿಸಿ ಇರಬಾರ್ದು, ಉಗುರು ಬೆಚ್ಚಗೆ ಪಾಕಿನಲ್ಲಿ ಈ ಜಿಲೇಬಿನ ನಾವು ಹಾಕ್ಕೊಳ್ಬೇಕು. ನೋಡಿ, ಇದು ತುಂಬ ಬರೀಕಿರುವುದರಿಂದ ನಾನು ಸ್ವಲ್ಪ ದಪ್ಪ ಕಟ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಯಾವ ಶೇಪಲ್ಲಾದರೂ ಮಾಡ್ಕೊಳ್ಬೋದು, ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಚಿಕ್ಕದು ದೊಡ್ಡದು ಯಾವ ಸೈಜಲ್ಲಿ ಬೇಕಾದರೂ ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಹಿಟ್ಟು ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. 2-3 ದಿವಸ ಹಿಟ್ಟು ಕೂಡ ಹಾಳಾಗುವುದಿಲ್ಲ. ಹಿಟ್ಟು ಮಿಕ್ಕಿದ್ರೆ ಫ್ರಿಜ್ಜಲ್ಲಿ ಇಡಿ, ಏನೂ ಆಗುವುದಿಲ್ಲ. ಯಾವಾಗ ಬೇಕೋ ಆವಾಗ ನಾವು ಜಿಲೇಬಿನ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಎರಡೂ ಕಡೆ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಫ್ರೈ ಆದ ನಂತರ ಇವಾಗ ನಾವು ಈ ಜಿಲೇಬಿನ ತೆಕ್ಕೊಳ್ಬೇಕು. ಒಂದೊಂದಾಗಿ ತೆಕ್ಕೊಂಡು ಪಾಕದಲ್ಲಿ ಹಾಕ್ಕೊಳ್ಳಿ. ಪಾಕದಲ್ಲಿ ಎಷ್ಟು ಕೂಡುತ್ತೆ ಅಷ್ಟು ಮಾತ್ರ ಜಿಲೇಬಿ ಹಾಕ್ಕೊಳ್ಬೇಕು. ಮಿಕ್ಕಿರೋದು ಹಾಗೆ ಬಿಡಿ, ನಂತರ ಮತ್ತೆ ಹಾಕ್ಕೊಳ್ಳಿ. ನಾನು ಮೊದಲೇ ಕರೆದಿರುವುದನ್ನು ಹಾಕೊಂಡು ಇಟ್ಕೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಒಂದು 4ರಿಂದ 5 ಜಿಲೇಬಿ ಒಂದು ಸಲ ಕರ್ಕೊಂಡ್ರೆ ಅಷ್ಟನ್ನು ಹಾಕ್ಕೊಳ್ಳಿ. ನಂತರ ಇನ್ನೊಂದು ಬ್ಯಾಚ್ ಬರುವವರೆಗೂ ಜಿಲೇಬಿನ ಪಾಕದಲ್ಲೇ ಇಡಿ. 1 ನಿಮಿಷ ಪಾಕದಲ್ಲಿ ಇಟ್ಟರೆ ಸಾಕು, ಜಿಲೇಬಿನ ತುಂಬ ಚೆನ್ನಾಗಿ ಪಾಕ ಹೀರ್ಕೊಳ್ಳುತ್ತೆ. ಎರಡು ಬಿಸಿ ಇರುವುದರಿಂದ ತುಂಬ ಚೆನ್ನಾಗಿ ಪಾಕ ಹೀರುತ್ತೆ. ನೋಡಿ, ನಾನು ಇವಾಗ ಒಂದೊಂದಾಗಿ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಸುಲಭವಾಗಿ ಈ ಜಿಲೇಬಿ ಮಾಡ್ಕೊಳ್ಬೋದು. ನಾನು ಮೊದಲೇ ಹೇಳಿದ ಹಾಗೆ ಬಿಗ್ನರ್ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪನೂ ಮುರಿಯುವುದಿಲ್ಲ, ಏನಿಲ್ಲ. ತುಂಬಾ ಚೆನ್ನಾಗಿ ಜ್ಯೂಸಿಯಾಗಿ ಈ ಜಿಲೇಬಿ ರೆಡಿಯಾಗುತ್ತೆ. ನೋಡಿ, ಪಾಕ ಸ್ವಲ್ಪ ತಣ್ಣಗಾದರೆ ಇನ್ನೂ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡ್ರೆ ಮತ್ತೆ ಜಿಲೇಬಿನ ಮಾಡ್ಕೊಳ್ಬೋದು. ಈ ರೀತಿ ಮಾಡಿಕೊಂಡು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಮನೇಲಿ ಚಿಕ್ಕ ಪುಟ್ಟ ಫಂಕ್ಷನ್ ಇದ್ದರೂ ಕೂಡ ಮಾಡ್ಕೊಳ್ಬೋದು. 1 kg ಮೈದಾ ಹಿಟ್ಟು ತೊಗೊಂಡ್ರೆ 1 kg ಸಕ್ಕರೆ ಸಾಕಾಗುತ್ತೆ. ಎಣ್ಣೆ ಕೂಡ ಜಾಸ್ತಿ ಬೇಕಾಗುವುದಿಲ್ಲ. ಮನೆಯಲ್ಲಿ ಹೆಲ್ದಿಯಾಗಿ ಈ ಜಿಲೇಬಿನ ಮಾಡ್ಕೊಳ್ಬೋದು. ನೋಡಿ, ಎಷ್ಟೊಂದು ಚೆನ್ನಾಗಿ ಜ್ಯೂಸಿಯಾಗಿ ಜಿಲೇಬಿ ರೆಡಿಯಾಗಿದೆ. ಒಂದು ಸಲ ಈ ಜಿಲೇಬಿ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching.